ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಕ್ಕಳ ತಜ್ಞ ವೈದ್ಯ. ಮಕ್ಕಳಲ್ಲಿ ಟಿಬಿ ಬಗ್ಗೆ ನಾವು ಪ್ರಾರಂಭಿಸಿದ ಸರಣಿಯ ಮೂರನೇ ಭಾಗಕ್ಕೆ ನಿಮಗೆ ಸ್ವಾಗತ. ಮೊದಲ ಎರಡು ಭಾಗಗಳಲ್ಲಿ ಟಿಬಿ ಅಂದ್ರೆ ಏನು, ಹೇಗೆ ಹರಡುತ್ತೆ, ಶ್ವಾಸಕೋಶದ ಟಿಬಿ ಮತ್ತು ಅದರ ವ್ಯತ್ಯಾಸಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇವತ್ತು ನಾವು ಲಿಂಫ್ ನೋಡ್ ಟಿಬಿ ಬಗ್ಗೆ ಚರ್ಚಿಸಲಿದ್ದೇವೆ. ಇದು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣಿಸುವ ಟಿಬಿಯ ಒಂದು ರೂಪ. ಮಕ್ಕಳ ಆರೋಗ್ಯಕ್ಕಾಗಿ ಈ ಮಾಹಿತಿ ಬಹಳ ಮುಖ್ಯ. ಹಾಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ಉಪಯುಕ್ತ ವಿಷಯಗಳನ್ನು ಪಡೆಯಲು ಬೆಲ್ ಐಕಾನ್ ಒತ್ತಲು ಮರಿಬೇಡಿ. ಲಿಂಫ್ ನೋಡ್ ಟಿಬಿ ಎಂದ್ರೇನು? ಲಿಂಫ್ ನೋಡ್ ಟಿಬಿ ಎಂದರೆ ಟಿಬಿ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿರುವ ಲಿಂಫ್ ಗ್ರಂಥಿಗಳಿಗೆ, ಅಂದರೆ ಲಿಂಫ್ ನೋಡ್ಗಳಿಗೆ ಸೋಂಕು ತಗುಲಿಸುವುದು. ಈ ಲಿಂಫ್ ಗ್ರಂಥಿಗಳು ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆಯ ಭಾಗವಾಗಿವೆ ಮತ್ತು ದೇಹದಲ್ಲಿನ ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತವೆ. ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿ ನಂತರ ಲಿಂಫ್ ನೋಡ್ ಟಿಬಿ ಎರಡನೇ ಅತಿ ಸಾಮಾನ್ಯವಾದ ಕ್ಷಯರೋಗದ ರೂಪವಾಗಿದೆ. ಇದು ಶ್ವಾಸಕೋಶದ ಹೊರಗಿನ, ಅಂದರೆ ಎಕ್ಸ್ಟ್ರಾ ಪಲ್ಮನರಿ ಟಿಬಿಯ ಒಂದು ಪ್ರಮುಖ ವಿಧ. ಮಕ್ಕಳಲ್ಲಿ ಲಿಂಫ್ ನೋಡ್ ಟಿಬಿ ಎಲ್ಲೆಲ್ಲಿ ಕಾಣಿಸಿಕೊಳ್ಳುತ್ತದೆ? ಮಕ್ಕಳಲ್ಲಿ ಲಿಂಫ್ ನೋಡ್ ಟಿಬಿ ದೇಹದ ವಿವಿಧ ಭಾಗಗಳಲ್ಲಿ ಕಾಣಿಸಿಕೊಳ್ಳಬಹುದು. ಆದರೆ ಹೆಚ್ಚಾಗಿ ಕುತ್ತಿಗೆಯ ಭಾಗದಲ್ಲಿರುವ ಲಿಂಫ್ ಗ್ರಂಥಿಗಳಿಗೆ ಸೋಂಕು ತಗುಲುತ್ತದೆ. ಇದನ್ನು ಸರ್ವೈಕಲ್ ಲಿಂಫ್ಯಾಡಿನೈಟಿಸ್ ಎಂದು ಕರೆಯುತ್ತೇವೆ. ಇದರ ಹೊರತಾಗಿ ಕಂಕುಳಲ್ಲಿ, ತೊಡೆಸಂದು ಅಂದರೆ ಇಂಗ್ವೈನಲ್ ಮತ್ತು ಎದೆಯ ಒಳಭಾಗದಲ್ಲಿ ಅಂದರೆ ಮೀಡಿಯಾಸ್ಟಿನಲ್ ಇರುವ ಲಿಂಫ್ ಗ್ರಂಥಿಗಳಿಗೂ ಟಿಬಿ ಸೋಂಕು ತಗುಲಬಹುದು. ಈ ಗ್ರಂಥಿಗಳು ಊದುಕೊಳ್ಳುತ್ತವೆ. ಮಕ್ಕಳಲ್ಲಿ ಲಿಂಫ್ ನೋಡ್ ಟಿಬಿಯ ಲಕ್ಷಣಗಳು. ಮಕ್ಕಳಲ್ಲಿ ಲಿಂಫ್ ನೋಡ್ ಟಿಬಿಯ ಪ್ರಮುಖ ಲಕ್ಷಣವೆಂದರೆ 1. ನೋವುರಹಿತವಾಗಿ ಊದುಕೊಂಡ ಗಂಟುಗಳು, ಅಂದರೆ ಲಿಂಫ್ ನೋಡ್ಸ್. ಕುತ್ತಿಗೆಯಲ್ಲಿ, ಕಂಕುಳಲ್ಲಿ ಅಥವಾ ಇತರೆಡೆ ಒಂದು ಅಥವಾ ಹೆಚ್ಚು ಲಿಂಫ್ ಗ್ರಂಥಿಗಳು ದೊಡ್ಡದಾಗಿ ಸ್ಪರ್ಶಿಸಿದಾಗ ನೋವಿಲ್ಲದೆ ಇರುತ್ತವೆ. ಈ ಗಂಟುಗಳು ನಿಧಾನವಾಗಿ ಬೆಳೆಯುತ್ತವೆ. 2. ಜ್ವರ. ಸಾಮಾನ್ಯವಾಗಿ ಕಡಿಮೆ ಜ್ವರ, ಅದರಲ್ಲೂ ಸಂಜೆ ಅಥವಾ ರಾತ್ರಿ ಬರುವ ಜ್ವರ. 3. ತೂಕ ನಷ್ಟ. ಮಗು ತೂಕ ಕಳೆದುಕೊಳ್ಳುವುದು ಅಥವಾ ವಯಸ್ಸಿಗೆ ತಕ್ಕಂತೆ ತೂಕ ಹೆಚ್ಚಾಗದಿರುವುದು. 4. ಆಯಾಸ ಮತ್ತು ಸುಸ್ತು. ಮಗು ಸದಾ ಆಯಾಸಗೊಂಡಂತೆ ಇರುವುದು, ಆಟವಾಡಲು ಆಸಕ್ತಿ ಇಲ್ಲದಿರುವುದು. 5. ಹಸಿವು ಕಡಿಮೆಯಾಗುವುದು. ಕೆಲವೊಮ್ಮೆ ಈ ಊದುಕೊಂಡ ಗಂಟುಗಳು ಒಡೆದು ಅದರಿಂದ ಕೀವು ಹೊರಬರುವ ಸಾಧ್ಯತೆಯೂ ಇರುತ್ತದೆ. ಈ ಯಾವುದೇ ಲಕ್ಷಣಗಳು ಕಂಡುಬಂದರೆ ದಯವಿಟ್ಟು ತಡಮಾಡದೆ ಮಕ್ಕಳ ತಜ್ಞ ವೈದ್ಯರನ್ನು ಸಂಪರ್ಕಿಸಿ. ಲಿಂಫ್ ನೋಡ್ ಟಿಬಿ ಪತ್ತೆ ಹಚ್ಚುವ ವಿಧಾನಗಳು. ಮಕ್ಕಳಲ್ಲಿ ಲಿಂಫ್ ನೋಡ್ ಟಿಬಿ ಪತ್ತೆ ಹಚ್ಚಲು ಈ ಕೆಳಗಿನ ವಿಧಾನಗಳನ್ನು ಬಳಸಲಾಗುತ್ತದೆ. 1. ವೈದ್ಯಕೀಯ ತಪಾಸಣೆ. ವೈದ್ಯರು ಊದುಕೊಂಡ ಗಂಟುಗಳನ್ನು ಪರೀಕ್ಷಿಸಿ ಟಿಬಿ ಅನುಮಾನಿಸಬಹುದು. 2. ಟಿಬಿ ಚರ್ಮ ಪರೀಕ್ಷೆ, ಅಂದರೆ ಮಾಂಟೂಕ್ಸ್ ಟೆಸ್ಟ್ ಅಥವಾ ಟಿಎಸ್ಟಿ. 3. ಎದೆಯ ಎಕ್ಸ್ರೇ. ಇದು ಶ್ವಾಸಕೋಶದ ಟಿಬಿ ಇದೆಯೋ ಇಲ್ಲವೋ ಎಂಬುದನ್ನು ನೋಡಲು ಸಹಾಯ ಮಾಡುತ್ತದೆ, ಯಾಕೆಂದರೆ ಲಿಂಫ್ ನೋಡ್ ಟಿಬಿ ಶ್ವಾಸಕೋಶದ ಟಿಬಿಯೊಂದಿಗೆ ಬರಬಹುದು.
4. ಅಲ್ಟ್ರಾಸೌಂಡ್ ಸ್ಕ್ಯಾನ್, ಊದುಕೊಂಡ ಗ್ರಂಥಿಗಳ ಗಾತ್ರ ಸ್ವರೂಪವನ್ನು ನೋಡಲು. 5. ಸೂಕ್ಷ್ಮಸೂಜಿ ಆಕಾಂಕ್ಷಾ ಬಯಾಪ್ಸಿ, ಅಂದರೆ FNAC ಮತ್ತು ಬಯಾಪ್ಸಿ. ಇದು ಲಿಂಫ್ ಗ್ರಂಥಿಗಳಿಂದ ಜೀವಕೋಶಗಳ ಅಥವಾ ಅಂಗಾಂಶದ ಮಾದರಿಯನ್ನು ತೆಗೆದುಕೊಂಡು ಅದರಲ್ಲಿ ಟಿಬಿ ಬ್ಯಾಕ್ಟೀರಿಯಾ ಇದೆಯೇ ಎಂದು ಪರೀಕ್ಷಿಸುವುದು. ಇದು ಲಿಂಫ್ ನೋಡ್ ಟಿಬಿ ಪತ್ತೆ ಹಚ್ಚಲು ಅತ್ಯಂತ ನಿಖರವಾದ ವಿಧಾನ. ಲಿಂಫ್ ನೋಡ್ ಟಿಬಿಗೆ ಚಿಕಿತ್ಸೆ. ಲಿಂಫ್ ನೋಡ್ ಟಿಬಿಗೂ ಸಹ ಶ್ವಾಸಕೋಶದ ಟಿಬಿಯಂತೆ ಆಂಟಿ ಟಿಬಿ ಔಷಧಿಗಳ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ವೈದ್ಯರು ಸೂಚಿಸಿದ ಮಾತ್ರೆಗಳನ್ನು ನಿಯಮಿತವಾಗಿ ಪ್ರತಿದಿನ ಯಾವುದೇ ಕಾರಣಕ್ಕೂ ತಪ್ಪಿಸದೆ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಚಿಕಿತ್ಸೆಯ ಅವಧಿ ಸಾಮಾನ್ಯವಾಗಿ 6ರಿಂದ 9 ತಿಂಗಳವರೆಗೆ ಇರುತ್ತದೆ. ಕೆಲವೊಮ್ಮೆ ಇದು ಹೆಚ್ಚಾಗಬಹುದು. ಅದು ಮಗುವಿನ ಸ್ಥಿತಿ ಮತ್ತು ಚಿಕಿತ್ಸೆಗೆ ಹೇಗೆ ಸ್ಪಂದಿಸುತ್ತದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಚಿಕಿತ್ಸೆಯನ್ನು ಪೂರ್ಣಗೊಳಿಸುವುದು ಅತ್ಯಂತ ಅವಶ್ಯಕ. ಇಲ್ಲದಿದ್ದರೆ ರೋಗವು ಪುನರಾವರ್ತಿಸಬಹುದು ಅಥವಾ ಔಷಧ ನಿರೋಧಕ ಟಿಬಿಯಾಗಬಹುದು. ಊದಿಕೊಂಡ ಗ್ರಂಥಿಗಳು ಚಿಕಿತ್ಸೆ ಆರಂಭಿಸಿದ ನಂತರವೂ ಸ್ವಲ್ಪ ಸಮಯದವರೆಗೆ ಇರಬಹುದು ಅಥವಾ ನಿಧಾನವಾಗಿ ಚಿಕ್ಕದಾಗಬಹುದು. ತಡೆಗಟ್ಟಣೆ. ಲಿಂಫ್ ನೋಡ್ ಟಿಬಿಯನ್ನು ತಡೆಯಲು ಶ್ವಾಸಕೋಶದ ಟಿಬಿಗೆ ಅನ್ವಯಿಸುವ ತಡೆಗಟ್ಟಣೆ ಕ್ರಮಗಳೇ ಇಲ್ಲಿಗೂ ಅನ್ವಯಿಸುತ್ತವೆ. ಬಿಸಿಜಿ ಲಸಿಕೆ. ನವಜಾತ ಶಿಶುಗಳಿಗೆ ಬಿಸಿಜಿ ಲಸಿಕೆ ಹಾಕಿಸುವುದು ಅತ್ಯಂತ ಮುಖ್ಯ. ಸೋಂಕು ಮೂಲ ಪತ್ತೆ ಮತ್ತು ಚಿಕಿತ್ಸೆ. ಮನೆಯಲ್ಲಿ ಟಿಬಿ ಇರುವವರನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿ. ಪೌಷ್ಟಿಕಾಹಾರ ಮತ್ತು ಸ್ವಚ್ಛತೆ. ಮಕ್ಕಳಿಗೆ ಉತ್ತಮ ಪೌಷ್ಟಿಕಾಹಾರ ನೀಡಿ ಮತ್ತು ಉತ್ತಮ ನೈರ್ಮಲ್ಯ ಕಾಪಾಡಿ. ಯಾವುದೇ ರೀತಿಯ ಊದುಕೊಂಡ ಗ್ರಂಥಿಗಳು ಅಥವಾ ಟಿಬಿ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ. ಮಕ್ಕಳಲ್ಲಿ ಲಿಂಫ್ ನೋಡ್ ಟಿಬಿ ಬಗ್ಗೆ ನಿಮಗೆ ಈ ಮಾಹಿತಿ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಇದು ನಮ್ಮ ಮಕ್ಕಳಲ್ಲಿ ಟಿಬಿ ಸರಣಿಯ ಮೂರನೇ ಭಾಗವಾಗಿತ್ತು. ಮುಂದಿನ ಭಾಗಗಳಲ್ಲಿ ಟಿಬಿಯ ಇತರೆ ರೂಪಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಮಕ್ಕಳು ಆರೋಗ್ಯವಾಗಿರಲು ಜಾಗೃತಿ ಮತ್ತು ಸಕಾಲಿಕ ವೈದ್ಯಕೀಯ ನೆರವು ಅತಿ ಮುಖ್ಯ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಂಡು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ಗಳಲ್ಲಿ ಕೇಳಿ, ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು ಮತ್ತು ಆರೋಗ್ಯವಾಗಿರಿ.